ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಇದರ ವತಿಯಿಂದ ಈ ದಿನ ಅತ್ಯಂತ ಅರ್ಥಪೂರ್ಣವಾದಂಥ ಮತ್ತು ನಮ್ಮ ಪೊಲೀಸ್ ಇಲಾಖೆ, ಮಂಗಳೂರು ಪೊಲೀಸ್ ನಗರ ಆಯುಕ್ತರ ಕೋರಿಕೆಯಂತೆ ನಮ್ಮ ಜನರ ಸುರಕ್ಷೆ, ಮಹಿಳೆಯರ ಸುರಕ್ಷತೆ, ಮಕ್ಕಳ ಸುರಕ್ಷತೆಯ ಒಂದು ಉದ್ದೇಶದಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಿಂದ ಎರಡು ಸ್ಕಾರ್ಪಿಯೋ ವಾಹನಗಳನ್ನು ನೀಡುವಂತೆ ಮನವಿ ಮಾಡಿದ್ರು. ನಮ್ಮ ಅಧ್ಯಕ್ಷರು ಸಹಕಾರಿ ಕ್ಷೇತ್ರದಲ್ಲಿ ಅದ್ವಿತೀಯವಾದಂತಹ ಸಾಧನೆಗೈದಿರುವಂತಹ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಈಗಾಗಲೇ ಅನೇಕ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಬ್ಯಾಂಕನ್ನು ರಾಷ್ಟ್ರಕ್ಕೆ ಮಾದರಿಯನ್ನಾಗಿಸಿದಂತ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರ ಸಹಕಾರದೊಂದಿಗೆ ನಮ್ಮೆಲ್ಲ ಆಡಳಿತ ಮಂಡಳಿ ಆ ಒಂದು ಎರಡು ಸ್ಕಾರ್ಪಿಯೋ ವಾಹನಗಳನ್ನು ಇಂದು ಪೊಲೀಸ್ ಆಯುಕ್ತರಾದಂಥ ಬಹಳ ದಕ್ಷ, ಪ್ರಾಮಾಣಿಕ ಹಾಗೂ ನಮ್ಮ ಜಿಲ್ಲೆಯ ಅತ್ಯುತ್ತಮ ಅಧಿಕಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದಂಥ ಸನ್ಮಾನ್ಯ ಸುಧೀರ್ ರೆಡ್ಡಿ ಅವರು ಇಂದು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ಅಧ್ಯಕ್ಷರು ಈ ದಿನ ಸ್ಕಾರ್ಪಿಯೋವನ್ನು ಹಸ್ತಾಂತರಗೊಳಿಸಲಿಕ್ಕಿದ್ದಾರೆ. ನಮ್ಮ ಪೊಲೀಸ್ ಆಯುಕ್ತರನ್ನು ನಾನು ನಮ್ಮೆಲ್ಲರ ಪರವಾಗಿ, ಬ್ಯಾಂಕಿನ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ದಿನ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಬಾರ್ಡಿನ ಸಿಜಿಎಂ ಆದಂತ ಡಾಕ್ಟರ್ ಸುರೇಂದ್ರ ಬಾಬು ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ. ನಮ್ಮ ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತ ಹಾಗೂ ಈ ಎಡಬದಿಯಲ್ಲಿ ಕೂತ್ಕೊಂಡವರು ನಮ್ಮ ಸರ್ ನವೋದಯ ಚಾರಿಟೇಬಲ್ ಟ್ರಸ್ಟ್ 3.5 ಲಕ್ಷಕ್ಕೂ ಮಿಕ್ಕಿ ನಮ್ಮ ಸಂಘಗಳನ್ನು ರಚಿಸಿ 8 ಜಿಲ್ಲೆಗಳಲ್ಲಿ ಮಹಿಳೆಯರು ಆರ್ಥಿಕ ಸಬಲೀಕರಣ ಆಗಬೇಕು, ಮಹಿಳೆಯರಿಗೆ ಶಕ್ತಿ ತುಂಬಬೇಕು ಎಂಬ ಉದ್ದೇಶದಿಂದ ಅವರು ರಚಿಸಿದಂತ ಈ ಒಂದು ನವೋದಯ ಗುಂಪುಗಳು ಇವತ್ತು ಮಹಿಳಾ ಸುರಕ್ಷತೆಗಾಗಿ ಈ ಜೀಪ್ ಕೊಡೋದ್ರಿಂದ ಆ ಮಹಿಳೆಯರೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ಅಧ್ಯಕ್ಷರು ಇದಕ್ಕೆಲ್ಲ ಕಾರಣೀಕರ್ತರಾಗಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ DCP ಕಾನೂನು ಮತ್ತು ನಮ್ಮ ಲಾ ಅಂಡ್ ಆರ್ಡರ್ನ ಮಿಥುನ್ HN ಅವರಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ DCP crime and ಟ್ರಾಫಿಕ್ನವರಿದ್ದಾರೆ, ರವಿಶಂಕರ್ ಅವರು, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ CAR ನ DCP Umesh ಇದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಎಲ್ಲ ಉನ್ನತ ಪೊಲೀಸ್ ಅಧಿಕಾರಿಗಳು ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಮತ್ತು ನಮ್ಮ ಬ್ಯಾಂಕಿನ ನಿರ್ದೇಶಕರುಗಳು ಹಾಗೂ ಎಲ್ಲ ನವೋದಯದ ಸ್ವಸಹಾಯ ಸಂಘದ ನಮ್ಮ ಬಂಧುಗಳು ಹಾಗೂ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಹೊಸ ಮೆರುಗನ್ನು ನೀಡುವಂತ ನಮ್ಮ ಮಾಧ್ಯಮ ಮಿತ್ರರು, ದೃಶ್ಯ ಮಾಧ್ಯಮ ಮಿತ್ರರು ಎಲ್ಲರನ್ನು ಕೂಡ ಒಂದೇ ಮಾತಿನಲ್ಲಿ ಸ್ವಾಗತಿಸ್ತಾ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೇನೆ.
ಆಗಿರುವಂತ ಸಂಭವನೀಯ ಪರಿಣಾಮಗಳನ್ನು ಎದುರಿಸಿದ ಪ್ರಬಲವಾಗಿ ಹೋರಾಟದ ವ್ಯಕ್ತಿತ್ವವನ್ನು ಉಳ್ಳಂತ ನಮ್ಮ ಪ್ರೀತಿಯ ನಮ್ಮ ಗೌರವಾನ್ವಿತ ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಸುಧೀರ್ ಕುಮಾರ್ ರೆಡ್ಡಿ ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ಈ ಸಭಾ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇವೆ. ನಬಾರ್ಡ್ ಸಂಸ್ಥೆಯ ಕರ್ನಾಟಕ ವಲಯದ ಮುಖ್ಯ ಪ್ರಧಾನ ವ್ಯವಸ್ಥಾಪಕರು ನಮ್ಮ ಕಾರ್ಯಕ್ರಮದ ವೇದಿಕೆಯಲ್ಲಿ ವಿರಾಜಮಾನರಾಗಿದ್ದಾರೆ ಸನ್ಮಾನ್ಯ ಶ್ರೀ ಸುರೇಂದ್ರ ಬಾಬುರವರು. ಅವರನ್ನ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಈ ಶುಭ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇವೆ.
ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಚೇರ್ಮನ್ ಆದಂಥ ಡಾಕ್ಟರ್ MN Rajendra Kumar ಅವರು ಹಾಗೂ ನಾಬಾರ್ಡ್ನ ಮುಖ್ಯ ಪ್ರಧಾನ ವ್ಯವಸ್ಥಾಪಕರಾದಂಥ ನಾಬಾರ್ಡ್ನ ಮುಖ್ಯ ಪ್ರಧಾನ ವ್ಯವಸ್ಥಾಪಕರಾದಂಥ ಶ್ರೀ ಸುರೇಂದ್ರ ಬಾಬುರವರೇ ಮತ್ತು ಎಲ್ಲ DCC bank ಪದಾಧಿಕಾರಿಗಳೇ ಮತ್ತು ನಮ್ಮ ಪೊಲೀಸ್ ಮಿತ್ರರೇ, ಸುಮಾರು ಒಂದು 20 ದಿವಸ ಕೂಡ ಆಗಿರಲಿಕ್ಕಿಲ್ಲ, ಮೋಸ್ಟ್ಲಿ ಭಾಳ ಕಡಿಮೆ ದಿವಸ. ನಮಗೆ ಮೊಬಿಲಿಟಿಗೆ ಒಂದೆರಡು ವೆಹಿಕಲ್ ಬೇಕಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿದಾಗ ಇಮಿಡಿಯೇಟಾಗಿ ಸರಿ ಅಂತ ಹೇಳಿ ಅತಿ ಕಡಿಮೆ ಸಮಯದಲ್ಲಿ ವೆಹಿಕಲ್ಸ್ ನಿಮಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹಾಕಿದ್ದಾರೆ. ಇವತ್ತು ಈ ಆದ ಡಿಲೇ ಕೂಡ ನಾವು ಒಂದು ವಾರ ನಮ್ಮ ಆಫೀಸಿಂದ ಪರ್ಮಿಷನ್ ತಗೊಳ್ಳಿಕ್ಕೆ ಅದರಲ್ಲಾಗಿದೆ. ಭಾಳ ಇಷ್ಟು ವೇಗವಾಗಿ ನಮಗೆ ಈ ರೀತಿ ಪೊಲೀಸ್ ಮೊಬಿಲಿಟಿ ಜಾಸ್ತಿ ಮಾಡಲಿಕ್ಕೆ ವೆಹಿಕಲ್ಸ್ ಕೊಟ್ಟಂಥ DCC ಬ್ಯಾಂಕ್ಗೆ ಧನ್ಯವಾದಗಳು ತಿಳಿಸ್ತೇನೆ. ನಮ್ಮ ಪೊಲೀಸಲ್ಲಿ ಯಾವಾಗಲೂ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಎಫಿಷಿಯನ್ಸಿ ಡಿಪೆಂಡ್ ಆಗೋದು ನಮ್ಮ ಮೊಬಿಲಿಟಿ ಮೇಲೇ. ನಾವು ಯಾವಾಗಲೂ ಕೂಡ ಇಲ್ಲಿ ನಾವು ಮಂಗಳೂರಲ್ಲಿ ನೋಡಿದರೂ ಕೂಡ ಸುಮಾರು ಒಂದು 21 ವೆಹಿಕಲ್ಸ್ ನಾವು ಇಮಿಡಿಯೇಟ್ ರೆಸ್ಪಾನ್ಸ್ಗಾಗಿ ERSS vehicles ಇಟ್ಕೊಂಡಿದ್ದೀವಿ, ಹೊಯ್ಸಲ್ ಅಂತ ಕರಿತೀವಿ ಇಲ್ಲಿ. ಸದ್ಯಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಬಂದರೆ, ಮೋಸ್ಟ್ ಆಫ್ that ladies ಕೊಡುವ ಸಮಸ್ಯೆ, ನಮ್ಮ 112ಗೆ ಯಾರು ಕಾಲ್ ಮಾಡಿದಾಗ ನಮ್ಮ ಹತ್ರದಿಂದ ರೆಸ್ಪಾನ್ಸ್ ಸದ್ಯಕ್ಕೆ 6ರಿಂದ 7 ನಿಮಿಷ ಮಧ್ಯದಲ್ಲಿ ನಡೀತಾ ಇದೆ ಡೈಲಿ ಕೂಡ. ಸೊ ಅದು ನಾವು ನಂಬರ್ ಆಫ್ ವೆಹಿಕಲ್ಸ್, ಆಫೀಸರ್ಸ್, ನಮ್ಮ ಕಂಟ್ರೋಲ್ ರೂಮ್ ಎಫಿಷಿಯನ್ಸಿ ಇನ್ಕ್ರೀಸ್ ಮಾಡ್ತಾ ಹೋದಾಗ ಅದು ಜಾಸ್ತಿ ಆಗ್ತಾ ಬರ್ತದೆ. ಸೊ ಇದು ರೂರಲ್ ಏರಿಯಾಸಲ್ಲಿ ಒಂದು 15 ಮಿನಿಟ್ಸ್ವರೆಗೂ ಇದೆ, ಸಿಟಿಯಲ್ಲಿ 6 ಟು 7 ಮಿನಿಟ್ಸ್ ಮಧ್ಯೆ ಇದೆ. ನಾವು ಯಾವಾಗಲೂ ಕೂಡ ಈ ರೆಸ್ಪಾನ್ಸ್ ಟೈಮ್ ಜಾಸ್ತಿ ಮಾಡಬೇಕಂತ ನೋಡ್ತಾ ಇದ್ವಿ. ಸೊ ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಕ್ಕೆ ಸಹಕಾರ ಕೊಟ್ಟು ಈ ಟೈಮ್ ಕಡಿಮೆ ಮಾಡಲಿಕ್ಕೆ ಮತ್ತು ಪಬ್ಲಿಕ್ಗೆ ನಾವು ಸರ್ವಿಸ್ ಇನ್ನೂ ಚೆನ್ನಾಗಿ ಕೊಡಲಿಕ್ಕೆ ಸಹಾಯ ಮಾಡ್ತಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತೇನೆ. ಈ ಮೊಬಿಲಿಟಿ ಬಗ್ಗೆ ಇನ್ನೊಂದು ಚಿಕ್ಕ ವಿಷಯ ಇದೆ. ನನಗೆ ಫಸ್ಟು ವೆಹಿಕಲ್ಸ್ ಇಂಪಾರ್ಟೆನ್ಸ್ ಮೊದಲು ಗೊತ್ತಿರಲಿಲ್ಲ ಯಾಕೆ ಅಂತ ಹೇಳಿ. ಯಾವಾಗ ನಾವು ಸರ್ವೀಸಲ್ಲಿ ಸೇರಿ ಫಸ್ಟ್ ಬಂದಿದ್ದಾಗ ಯಾರೋ ಒಬ್ಬರನ್ನ ಸ್ಮಗ್ಲರ್ನ ಇಟ್ಕೋಬೇಕಂತೇಳಿ SP ಅವರು ಹೇಳಿರ್ತಾರೆ. ನಾನು ಸಬ್ ಇನ್ಸ್ಪೆಕ್ಟ್ರು ಪ್ರೊಬೇಷನಲ್ಲಿದ್ದೆ ಗಾಡಿಯಲ್ಲಿ. ಸೊ ಅವರು ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಗಾಡಿಯಲ್ಲಿ. ಹೇಗೆ ಹಿಡ್ಕೊಂಡು ತಕ್ಷಣ ಗಾಡಿಯಲ್ಲಿ ಕೂತ್ಕೊಂಡು ಡ್ರೈವರ್ ಗಾಡಿ ತೆಗೀರಂದ್ರೆ ಅವರು ಹೋಗ್ತಾ ಇದ್ದಾನೆ, ಈ ಗಾಡಿ ಓಡಿಸ್ತಾ ಇದ್ದಾನೆ ಡ್ರೈವರು, ಡಿಸ್ಟೆನ್ಸ್ ಜಾಸ್ತಿ ಆಗ್ತಾ ಇದೆ ಇಬ್ಬರದು. ಏನಂತ ಹೇಳಿದ್ರೆ, ನಮ್ಮ ಗಾಡಿ ಮ್ಯಾಕ್ಸಿಮಮ್ ಸ್ಪೀಡ್ 80 ಸರ್, ಅವನು 120ಯಲ್ಲಿ ಹೋಗ್ತಾ ಇದ್ದಾನೆ, ಹಿಡಿಯೋಕ್ಕಾಗಲ್ಲ ಅಂತೇಳಿ ಹೇಳ್ಬಿಟ್ರು ಅವರು. ಆಮೇಲೆ ಬೇರೆ ಕಡೆ ಚೆಕ್ ಪೋಸ್ಟ್ ಹಾಕ್ಕೊಂಡು ಹಿಡಿದಿದ್ವಿ. ಬಟ್ ಏನಂದರೆ ಈಗ so over a period of 15 years ನಮ್ಮ ಸ್ಟೇಟ್ ಪೊಸಿಷನ್ ಭಾಳ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಪ್ರತಿಯೊಂದು ಕಡೆ ನಮ್ಮಲ್ಲಿ ಕೂಡ ಮೋರ್ ದೆನ್ 140 ಕಿಲೋಮೀಟರ್ ಸ್ಪೀಡ್ ಹೋಗುವಂಥ ವೆಹಿಕಲ್ಸು ಆಲ್ಮೋಸ್ಟ್ ಒಂದು 40 ವೆಹಿಕಲ್ಸ್ ನಮ್ಮ ಇದರಲ್ಲಿದ್ದಾವೆ. ಉಳಿದಿದ್ದು ಕೂಡ ಕೆಪಾಸಿಟಿ ಇದ್ದರೂ ಸ್ವಲ್ಪ ಏಜ್ ಆಗಿದ್ದಾಗ it goes up to 120 or something. ಯಾವಾಗಲೂ ಕೂಡ ಪಬ್ಲಿಕ್ಗೆ ಸಮಸ್ಯೆ ಬಂದಾಗ ಎಷ್ಟು ಬೇಗ ನಾವು ರೆಸ್ಪಾನ್ಸ್ ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಪೊಲೀಸರು. ಅದಕ್ಕೆ ಸಪ್ರೇಟಾಗಿ ಅವರು ಇನ್ಸ್ಪೆಕ್ಟ್ರು, ನಮ್ಮ DCP level officer ಎಲ್ಲ ವೆಹಿಕಲ್ಸು ಕೂಡ ಇನ್ಚಾರ್ಜ್ ಆಗಿದ್ದು ನೋಡ್ಕೊಳ್ತಾರೆ. ನಿಟ್ಟಿನಲ್ಲಿ ನಮ್ಮ ಹ್ಯಾಂಡ್ಸ್ ಪಬ್ಲಿಕ್ಗೆ ಸರ್ವಿಸ್ ಮಾಡಲಿಕ್ಕೆ ನಮ್ಮ ಕೈಗಳನ್ನು ಸ್ಟ್ರೆಂಥನ್ ಮಾಡಿದಂಥ DCC ಬ್ಯಾಂಕ್ಗೆ ಧನ್ಯವಾದಗಳು ತಿಳಿಸ್ತೇನೆ. Thank you.
ಈ ಕಾರ್ಯಕ್ರಮದ
So, good morning everybody. मेरे साथ प्रॉब्लम ये है कि मैं राजस्थान का रहने वाला हूँ, जयपुर का, और अभी 4 महीने पहले ही कर्नाटक का प्रभारी बना हूँ, नाबार्ड का। या तो हिंदी में बात कर सकता हूँ या इंग्लिश में बात कर सकता हूँ, लेकिन नेक्स्ट टाइम जब इस बैंक में आऊँगा तो कन्नड़ में बात करूँगा। That is commitment. Basically बड़ा ही बहुत ही खुशनुमा माहौल है जिसे मैं समझ सकता हूँ। नाबार्ड के कर्नाटक के मुखिया होने के नाते अगर मैं देखूं कोऑपरेटिव बैंक को, पूरे स्टेट में 21 कोऑपरेटिव बैंक हैं, 21 कोऑपरेटिव बैंक्स हैं, लेकिन इस तरीके का माहौल, इतना अच्छा माहौल, जो परम आदरणीय, जो हम पहले से भी जानते हैं डॉक्टर राजेंद्र कुमार साहब को, 1-1.5 महीने पहले सर आपके प्रोग्राम में मैं नहीं आ पाया, उसके लिए क्षमा चाहता हूँ। आपका जो एक्चुअली हमारे जो अपेक्स लेवल बैंक के साथ बोर्ड में हमारी कभी कभी बात होती है और हम जानते हैं किस लेवल पे आप काम करते हैं, लेकिन ऐसा जो प्रोग्राम है, हम क्योंकि पूरे नेशनल लेवल पे कोऑपरेटिव बैंक के कार्यक्रम को देखते रहते हैं किस तरीके से काम होता है, लेकिन ये एक हमारे लिए एक नया अनुभव है जिसके लिए मैं सर आपको और आपकी पूरी टीम को, कोऑपरेटिव बैंक को, दक्षिण कन्नड़ा बैंक को बहुत बहुत शुभकामनाएं और बधाई देता हूँ। और ये बड़ा ही खुशी का मौका है कमिश्नर साहब, रेड्डी साहब, आपके लिए भी कि ऐसा मौका शायद बहुत कम आपको मिला होगा। मेरे ख्याल कि कोऑपरेटिव बैंक एक्चुअली स्कॉर्पियोज को अपने हमारे जो भी पुलिस पर्सनल्स हैं उनके काम के लिए दे पाए, ये एक बहुत बड़ा मौका है। ऐसे काम करने के लिए बैंक के अंदर बहुत ही जज्बा होना चाहिए, बहुत बड़े लेवल की सोच होनी चाहिए। इसका सोच बहुत बड़ी है। बेसिकली बैंक अपना बैंकिंग सिस्टम में काम करता है, अपने सदस्यों के लिए काम करता है, लेकिन इस तरीके से काम करना ये एक बहुत बड़ी बात है। इसके लिए ढेर सारी शुभकामनाएं, बधाई पुनः नाबार्ड की तरफ से, सीजीएम नाबार्ड की तरफ से आप सभी को। मेरा ये मानना है कि जो हमारे डॉक्टर राजेंद्र कुमार साहब जो काम कर रहे हैं, जिस तरीके से उनका जो व्यक्तित्व है, मैं समझता हूँ अपनी पूरी ज़िंदगी उन्होंने कोऑपरेटिव सेक्टर में लगाई है और इस बैंक को जिस लेवल पे लेके, मैं बताऊं आपको, इंडिया में लगभग 351 DCCBs हैं इस तरीके के, लेकिन इतने बड़े लेवल का कोई कोऑपरेटिव बैंक इंडिया में नहीं है। ये मैं आपको बताऊं क्योंकि मुझे पूरा देश का कोऑपरेटिव बैंक का अनुभव है, मैं जानता हूं। तो सर आपको बहुत बहुत बधाई, इस लेवल पे आप जो बैंकिंग सेक्टर में काम कर रहे हैं और ये जो जिस तरीके से आपने जो मोबिलाइजेशन किया है सर इस पर्टिकुलर इस क्षेत्र में, हमारे जो कोस्टल रीजन में, आपकी वजह से कर्नाटक में, मतलब पूरे कर्नाटक में एक रेवोल्यूशन है। कोऑपरेटिव सेक्टर पूरे इंडिया में बेस्ट कर्नाटक का है, मैं आपको ये बताना चाहता हूँ यहाँ पे, और जिसमें डॉक्टर साहब का रोल बहुत बड़ा है।
और ये मानता हूँ कि जब आपका रोल बड़ा है तो और भी आप बड़ा काम करते रहेंगे। आज इस तरीके से ये भी एक बहुत बड़ा काम है जो आप कर रहे हैं। मेरी ढेर सारी शुभकामनाएं। और मैं 2 दिवसीय दौरे पे हूँ यहाँ पे। आज इस ज़िले में बहुत सारे काम देखने होते हैं। नाबार्ड का एक बड़ा रोल है, सरकार के साथ मिलके, बैंक के साथ मिलके, सभी के साथ मिलके करना होता है। तो कुछ कामों को देखना है। आपके बैंक के साथ भी और चर्चा करेंगे सर दिन में, कुछ और भी जगह पे देखना है काम। आज हमें यहाँ पे बुलाया, हमें इस कार्यक्रम में मौका दिया मुझे आप सभी के साथ रूबरू होने के लिए, बात करने के लिए, उसके लिए बहुत बहुत धन्यवाद। Thank you very much.
ಕಾರ್ಯಕ್ರಮ
ಇವತ್ತಿನ ಈ ಸಮಾರಂಭದ ವೇದಿಕೆಯಲ್ಲಿರುವಂಥ ಪೊಲೀಸ್ ಇಲಾಖೆಯ ಮುಖ್ಯ ಆಯುಕ್ತರು ಆದಂಥ ಸನ್ಮಾನ್ಯ ಶ್ರೀ ಸುಧೀರ್ ಕುಮಾರ್ ರೆಡ್ಡಿ ಅವರೇ, ನಮ್ಮ ನಬಾರ್ಡ್ನ CGM ಆದಂಥ ಸುರೇಂದ್ರ ಬಾಬು ಅವರೇ, ಹಾಗೂ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳೇ ಮತ್ತು ನಮ್ಮ ಬ್ಯಾಂಕಿನ ನಿರ್ದೇಶಕರೇ ಮತ್ತೆಲ್ಲ ನವೋದಯ ಸ್ವಸಹಾಯ ಗುಂಪಿನ ಸದಸ್ಯರೇ, ಬ್ಯಾಂಕಿನ ಗ್ರಾಹಕರೇ, ಇದೊಂದು ಅತ್ಯಂತ ಸಣ್ಣ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಅಲ್ಲ. ನಮ್ಮ ನಬಾರ್ಡ್ನವರು ಒಂದು ಸಮಯೋಚಿತವಾಗಿ ಸಿಕ್ಕಿದ್ರು, ಅವ್ರು ನಮ್ಮ ಜೊತೆ ಬಂದರು. ಅವರಿಗೂ ಇಂತಹ ಸಮಾರಂಭ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಎಲ್ಲ ಕಡೆ ಈ ಸಹಕಾರಿ ಬ್ಯಾಂಕ್ಗಳು ಎಲ್ಲ ಈ ರೀತಿಯಾಗಿ ಇಲಾಖೆಯೊಂದಿಗೆ ಸಹಕರಿಸಿ ಅವರ ಅಗತ್ಯತೆಯನ್ನು ಪೂರೈಸುವಲ್ಲಿ ಆ ಶ್ರಮ ಪಡಬೇಕನ್ನುವಂಥದ್ದನ್ನು ಅವರಿಂದ ಹೇಳಿಸ್ಬೇಕಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಬ್ಯಾಂಕಿಂಗ್ನ ತವರು ಅಂತ ಒಂದು ಕಾಲದಲ್ಲಿ ಹೇಳ್ತಿದ್ರು. ಈ Vijaya Bank, Syndicate Bank, Karnataka Bank, Canara Bank, Corporation Bank ಇದೆಲ್ಲ ಇಲ್ಲಿ ಹುಟ್ಟಿದ್ದು. ಆದರೆ ಇವತ್ತು ಈ ಬ್ಯಾಂಕ್ಗಳಲ್ಲೆಲ್ಲ ಬೋರ್ಡ್ಗಳೇ ಕಾಣ್ತಾ ಇಲ್ಲ. ಸಿಂಡಿಕೇಟ್ ಬ್ಯಾಂಕ್ ಇಲ್ಲ, ಇಲ್ಲ ವಿಜಯ ಬ್ಯಾಂಕ್ ಇಲ್ಲ, ಕಾರ್ಪೊರೇಷನ್ ಬ್ಯಾಂಕ್ ಇಲ್ಲ. ಒಂದರಲ್ಲಿ ಒಂದು ಹೊಂದಿಕೊಂಡು ಹೋಗ್ತಾ ಇದ್ದೇವೆ ಮತ್ತು ಬೇರೆ ಬೇರೆ ಭಾಗದಿಂದ ಬಂದು ಇಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಆದರೆ ಸಹಕಾರಿ ಬ್ಯಾಂಕ್ಗಳು, ಕೋಆಪರೇಟಿವ್ ಬ್ಯಾಂಕ್ಸ್, ಅವು ಜನರೊಂದಿಗೆ ಬೆರೆತು ಜನರಿಗೆ ಬೇಕಾದಂಥ ಸೌಲಭ್ಯಗಳನ್ನು ಕೊಟ್ಟು ಅವರಿಗೆ ಬೇಕಾದ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಜನರ ಬ್ಯಾಂಕಾಗಿ ಸಹಕಾರಿ ಬ್ಯಾಂಕ್ಗಳು ಕೆಲಸ ಮಾಡ್ತಾ ಇದೆ. ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ನಾವು ಮಹಿಳೆಯರಿಗೆ ಒತ್ತು ಕೊಟ್ಟು ಈ ಸ್ವಸಹಾಯ ಗುಂಪುಗಳನ್ನು ರಚಿಸಿದ್ದಾರೆ. ಮೇ 10ನೇ ತಾರೀಕಂದು ನಮ್ಮ ಸ್ವಸಹಾಯ ಗುಂಪುಗಳ 25ನೇ ವರ್ಷದ ಒಂದು ಸಮಾರಂಭ ನಡೆದಿತ್ತು. ಅದಕ್ಕೆ ಪೊಲೀಸ್ ಇಲಾಖೆಯವರು ಕೊಟ್ಟಂಥ ಸಹಕಾರವನ್ನು ನಾನು ಜೀವಮಾನದಲ್ಲಿ ಎಂದೂ ಮರೆಯುವುದಿಲ್ಲ. ಯಾಕಂದರೆ ನಾವೇನು ಕೇಳದೆ ಕೂಡ ಸುಮಾರು 809 ಮಂದಿ ಸಿಬ್ಬಂದಿಯನ್ನು ಹಾಕಿ 3 ದಿವಸಗಳ ಕಾಲ ಅಲ್ಲೇ ಇದ್ದು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಸಮಾರಂಭ ಯಶಸ್ವಿಯಾಗಿ ನಡೆಸುವಂತೆ ಮಾಡಿಸಿಕೊಟ್ಟವರು ನಮ್ಮ ಪೊಲೀಸ್ ಇಲಾಖೆ. ಅವರಿಗೆ ನನ್ನ ಮನದಾಳದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಾವು ದೇಶದ ಭದ್ರತೆಗಾಗಿ ನಮ್ಮ ಸೈನಿಕರಿರ್ತಾರೆ, ಆದರೆ ರಾಜ್ಯದ ನಮ್ಮ ಜನರ ನಾಗರಿಕರ ರಕ್ಷಣೆಗೆ ಮಾಡುವವರು ಪೊಲೀಸ್ನವರು ಅಂತ ಹೇಳಿ. ಹಾಗಾಗಿ ನಾವು ಪೊಲೀಸ್ನವರಿಗೆ ಒಂದು ನಮಗೆಲ್ಲ ಕೆಲಸದ ಟೈಮ್ ಇರ್ತದೆ, ಬೆಳಗ್ಗೆ 10 ಗಂಟೆಯಿಂದ ಅಥವಾ 5 ಗಂಟೆ. ಪೊಲೀಸ್ನವರಿಗೆ ಅದು ಟೈಮಿಂಗ್ ಅಂತೇಳೇ ಇಲ್ಲ. ಅವರು ಹಾಗೆ ಹೇಳಿದರು, ಹಿಡೀಲಿಕ್ಕೆ ಹೋಗುವಾಗ 120 ಕಿಲೋಮೀಟ್ರ್ ವೇಗದಲ್ಲಿ ಜೀಪ್ ಹೋಗಲಿಲ್ಲ ಅಂತೇಳಿ. ಅಂದರೆ ಹೋಗುವಂತೆ ಮಾಡುವಂಥ ಕೆಲಸ ನಮ್ಮ ಸಮಾಜದ ನಾಗರಿಕರಿಗೆ ಇರಬೇಕು. ನಾವು ಕೂಡ ಅವರ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕು. ಆಗ ಮಾತ್ರ ಅವರು ಜನರಿಗಾಗಿ ಕೆಲಸ ಮಾಡ್ತಾರೆ. ಅವರಿಗೆ ಟೈಮಿಂಗ್ ಇಲ್ಲ, ರಜೆ ಇಲ್ಲ, ಎಲ್ಲ. ಅದನ್ನು ನಾವು ಗಮನಿಸಿ ಇಲಾಖೆಗೆ ಅವರು ಕೇಳಿಕೊಂಡಾಗ 2 ಸ್ಕಾರ್ಪಿಯೋ ಜೀಪ್ಗಳನ್ನು ಕೇಳಿದ್ದಾರೆ. ಅದನ್ನು ನಾವು ಇವತ್ತು CGM NABARD CGMರವರ ಎದುರುಗಡೆ ಅವರಿಗೆ ಹಸ್ತಾಂತರಿಸ್ತಾ ಇದ್ದೇವೆ. ಅವರ ಇಲಾಖೆಗೆ ಧನ್ಯವಾದ ಸಮರ್ಪಿಸುತ್ತೆ. ನಾವು ಸದಾ ಅವರ ಇಲಾಖೆಯೊಂದಿಗೆ ಇನ್ನು ಮುಂದೆಯೂ ಕೂಡ ಇದ್ದೇವೆ ಅಂತ ಹೇಳಿಕೊಂಡು ನಾನು ತಮಗೆಲ್ಲರಿಗೂ ಶುಭ ಕೋರಿ ಇನ್ನು ಮುಂದೆ ಕೂಡ ನಿಮ್ಮ ಜೊತೆ ಇದ್ದೇವೆ ಅಂತ ಮಾತನ್ನು ಹೇಳಿಕೊಂಡು ಇದು ದೇಶದ ಎಲ್ಲ ಸಹಕಾರಿಗಳಿಗೆ ಒಂದು ಮಾದರಿಯಾಗಲಿ ಅಂತ ನಾನು ಬಯಸ್ತೇನೆ. Thank you.
ಸಹಕಾರ.